ಹಾಯ್, ಹಲೋ, ನಮಸ್ಕಾರ. Welcome back to Apoorva D Naik YouTube channel. ಇವತ್ತಿನ ಬ್ಲಾಗ್ ಏನಪ್ಪ ಸ್ಪೆಷಲ್ ಅಂದರೆ, ಇವತ್ತು ನನ್ನ ಹುಟ್ಟಿದ ಹಬ್ಬ, ಜುಲೈ ಏಳನೇ ತಾರೀಕು. ಇಲ್ಲಿ ನಮ್ಮೂರಲ್ಲಿ ಸಿಕ್ಕಾಪಟ್ಟೆ ಮಳೆ ಬಂದಿದೆ. ಸೊ ಆರೆಂಜ್ ಅಲರ್ಟ್ ಹಾಕಿದ್ದಾರೆ, ಮಕ್ಳಿಗೆ ಸ್ಕೂಲ್ ರಜಾ ಕೊಟ್ಟಿದ್ದಾರೆ. ನಮ್ಮ ಮನೆ ಪಕ್ಕದಲ್ಲಿರೋ ಹೊಳೆ ತುಂಬಿ ಹರಿತಾ ಇದೆ ಅಂತಲೇ ಹೇಳ್ಬೋದು. ನಮ್ಮ ಮನೆಯವರು ಫೋಟೋಸ್, ವೀಡಿಯೋಸ್ ಎಲ್ಲ ತೆಗಿತಾ ಇದ್ದರು. ಸೊ ನಾನು ಕೂಡ ಬಂದಿದ್ದೆ ನಮ್ಮ ಮನೆಯವ್ರ ಜೊತೆ. ಸೊ ಇವತ್ತಿನ ಬ್ಲಾಗ್ ನನ್ನ ಹುಟ್ಟಿದ ಹಬ್ಬದ ಬ್ಲಾಗ್ ಅಂತ ಹೇಳ್ಬೋದು. ಈ ರೀತಿಯಾಗಿ ನನ್ನ ರೂಮಲ್ಲಿ ನಮ್ಮ ಮನೆಯವರು ಚಿಕ್ಕದಾಗಿ ಒಂದು ನನಗೆ ಇಷ್ಟ ಆಗೋ ಥರ ಡೆಕೋರೇಷನ್ ಮಾಡಿದರು ಅಂತ ಹೇಳ್ಬೋದು. ನನಗೆ ಬಲೂನ್ಸ್ ಎಲ್ಲ ಸಿಕ್ಕಾಪಟ್ಟೆ ಇಷ್ಟ. ಸೊ ಅದೇ ಥರ, ಅಂದರೆ ಮಕ್ಕಳಿಗೆ ಹೇಗೆ ಡೆಕೋರೇಷನ್ ಮಾಡ್ತಾರೆ ಬರ್ಡೇಗೆ, ಅದೇ ಥರ ಮಾಡಿದರು ಅಂತ ಹೇಳ್ಬೋದು. ಸೊ ಬೆಳಿಗ್ಗೆನೇ ಎದ್ದು ದೇವರಿಗೆಲ್ಲ ಕೈ ಮುಗಿದು ನಾವಿವಾಗ ಕೇಕ್ ಕಟಿಂಗ್ ಮಾಡೋಣ ಅಂತ ಬಂದಿದ್ದೀವಿ. ಸೊ ಎಲ್ಲರೂ ತುಂಬ ಜನ ವಿಶಸ್ ಕಳಿಸಿದ್ದಾರೆ ನನಗೆ ವಾಟ್ಸಪ್ಪಲ್ಲಿ, ಇನ್ಸ್ಟಾಗ್ರಾಮ್, ಯೂಟ್ಯೂಬಲ್ಲಿ ಇರ್ಬೋದು. ಹಾಗೆಯೇ ಯಾರೆಲ್ಲ ವಿಶ್ ಮಾಡಿದ್ದೀರಾ ಅವರಿಗೆಲ್ಲ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಅದು ಅಲ್ಲದೆ ನೆಟ್ವರ್ಕ್ ಕೂಡ ಇಶ್ಯೂಸ್ ಇರೋದ್ರಿಂದ ನಾನು ತುಂಬ ರಿಪ್ಲೈಸ್ ಮಾಡಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ಸೊ ಆದಷ್ಟು ರಿಪ್ಲೈಸ್ ಕೊಟ್ಟಿದ್ದೀನಿ ಕೂಡ. ಇದು ನನ್ನ ಹುಟ್ಟಿದ ಹಬ್ಬದ ಬ್ಲಾಗ್ ಆಗಿರುತ್ತೆ. ಯಾರೆಲ್ಲ ನನ್ನ ಚಾನಲ್ನ for the first time visit ಮಾಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆಯೇ ಇವತ್ತಿನ ನನ್ನ ಬ್ಲಾಗ್ ಬಂದು ಇದು ನನ್ನ ಗಂಡನ ಮನೆಯಲ್ಲಿ ನಾವು birthdaycelebration ಮಾಡಿದ್ದು. ಆಮೇಲೆ ಊಟಕ್ಕೆ ನಾನ್ ವೆಜ್ ಎಲ್ಲ ಮಾಡಿದ್ದೆ ನಾನು. ಚಿಕನ್ ಸಿಕ್ಸ್ಟಿ ಫೈವ್, ಹಾಗೆಯೇ ಚಿಕನ್ ಸಾಂಬಾರು, ಪೂರಿ, ರೈಸು ಅದೆಲ್ಲ ಮಾಡಿದ್ವಿ. ಊಟ ಎಲ್ಲ ಆದಮೇಲೆ ಮಧ್ಯಾಹ್ನದ ಮೇಲೆ ನಾನು ಇಲ್ಲಿ ಕೇಕ್ ಕಟ್ ಮಾಡ್ತಾ ಇದ್ದೀನಿ ನಮ್ಮ ಮನೆಯವರು, ಅತ್ತೆ ಹಾಗೆ ಭಾವನ ಮಕ್ಕಳ ಜೊತೆ. Happy birthday to you, happy birthday to you, happy birthday to me, happy birthday to me, happy birthday to you, happy birthday to you, happy birthday, happy birthday, happy birthday to me. ಇಲ್ಲಿ ನನ್ನ ಬರ್ತಡೆಗೆ ನಾನೇ ಸಾಂಗ್ನ <laughs> ಹೇಳ್ತಾ ಇದ್ದೀನಿ. ಯಾಕೆ ಅಂತಂದರೆ ವಿಡಿಯೋಗಳಿಗೆ ನಾವು ಸಾಂಗ್ ಹಾಕೋದ್ರಿಂದ ಸೊ ಯೂಟ್ಯೂಬ್ನಲ್ಲಿ ಕಾಪಿರೈಟ್ ಇಶ್ಯೂಸ್ ಆಗುತ್ತೆ. ಸೊ ಹಾಗಾಗಿ <laughs> ನಾನೇ ಸಾಂಗ್ನ ಹೇಳ್ತಾ ಇದ್ದೀನಿ. ಸೊ ಅತ್ತೆ ಹತ್ರ ಬನ್ನಿ ಅಂತ ಹೇಳಿದೆ. ಸೊ ನಮ್ಮ ಅತ್ತೆ ಬಂದರು. ನಾನು ಅವ್ರಿಗೆ ಕೇಕ್ ತಿನ್ನಿಸಿದೆ, ಅವರು ನನಗೆ ಕೂಡ ಕೇಕ್ ತಿನ್ನಿಸಿದ್ರು. ದೊಡ್ಡವ್ರ ಆಶೀರ್ವಾದ ನಮ್ಗೆ ಯಾವಾಗಲೂ ಇರಬೇಕು ಅಲ್ವಾ? ಅದರಿಂದನೇ ನಾವು ಮುಂದುವರಿಯೋದಕ್ಕೆ ಸಾಧ್ಯ ಅಂತ ನನ್ನ ನಂಬಿಕೆ ಆಗಿರುತ್ತೆ ಇಲ್ಲಿ.
ಮಳೆ ಜಾಸ್ತಿ ಇದ್ದ ಕಾರಣದಿಂದ ನಮ್ಮ ಮಮ್ಮಿ ಡ್ಯಾಡಿಗೆ ನಮ್ಮ ಮನೆಗೆ ಬರೋಕ್ಕೆ ಆಗಿಲ್ಲ. ಏಕೆಂದರೆ ಆರೆಂಜ್ ಅಲರ್ಟ್ ಹಾಕಿದ್ದಾರೆ, ಅಲ್ಲಿಂದ ಬರೋದು ತುಂಬ ಕಷ್ಟ. ಕೆಲವೊಂದು ಕಡೆ ನೀರೆಲ್ಲ ಬಂದುಬಿಟ್ಟಿರತ್ತೆ ಅಲ್ವಾ, ಹಾಗಾಗಿ. ಸೊ ನನಗೆ ಕಾಲ್ ಮೇಲೆ ಕಾಲ್ ಮಾಡ್ತಾಯಿದ್ರು, ಮಳೆ ಕಡಿಮೆ ಆದ ತಕ್ಷಣ ಹೊರಟು ಬನ್ನಿ ಅಂತ ಹೇಳಿಬಿಟ್ಟು. ಸೊ ನಾವು ಮತ್ತು ನನ್ನ ಹಸ್ಬೆಂಡು ಮಾತಾಡಿದ್ವಿ, ಮಳೆ ಕಡಿಮೆ ಇದ್ದವಾಗ ಹೋಗೋಣ ಅಂತ ಹೇಳಿ. ಆ್ಯಕ್ಚುಲಿ ಮಮ್ಮಿ ಡ್ಯಾಡಿ ಮತ್ತು ತಮ್ಮ, ತಮ್ಮನ ಹೆಂಡತಿ ಎಲ್ಲರೂ ನಮ್ಮ ಮನೆಗೆ ಬರ್ತಾರೆ ಅಂತ ನಾನು ಊಟಕ್ಕೆಲ್ಲ ರೆಡಿ ಮಾಡಿದ್ದೆ. ಬಟ್ ಕಾರಣಾಂತರದಿಂದ ಅವ್ರಿಗೆ ಬರೋಕ್ಕಾಗಿಲ್ಲ, ತಮ್ಮಂಗೆ ವರ್ಕ್ ಬ್ಯುಸಿ. ಸೊ ನಮ್ಮ ಮನೆಯವರು ಇಲ್ಲಿ ಕಾಣಿಸ್ತಾ ಇಲ್ಲ ವೀಡಿಯೋನಲ್ಲಿ. ಸೊ ನಂಗೆ ಅದೇ ಬೇಜಾರಾಗೋಯ್ತು, ಏಕೆಂದರೆ ನಮ್ಮ ಮನೆಯವರು ಸಿಕ್ಕಾಪಟ್ಟೆ ಹೈಟಲ್ಲಿದ್ದಾರೆ. ನನ್ನ ವೀಡಿಯೋ ಏನು ಸೆಟ್ ಮಾಡಿದ್ವಿ ಪ್ರಾಪರಾಗಿ ಅದು ಫೇಸ್ ಮಾತ್ರ ಕಾಣಿಸಿಲ್ಲ. ನಾನು ಕೆಲವೊಂದು ಫೋಟೋಸ್ಗಳನ್ನು ಇಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ. ಇವ್ರು ನನ್ನ ಅತ್ತೆ ಬಂದು, ಆಮೇಲೆ ನಮ್ಮ ಭಾವನ ಮಕ್ಕಳು ಇವರು ಆರುಷ್ ಅಂತ, ಹಾಗೆಯೇ ಇನ್ನೊಬ್ಬ ಪ್ರತ್ವಿಕ್ ಅಂತ, ಇವರಿಬ್ಬರು. ಇನ್ನು ಕೆಲವರೆಲ್ಲ ಬರೋದಕ್ಕೆ ಆಗಿಲ್ಲ ಮಳೆ ಇರೋ ಕಾರಣ. ಇದು ನನ್ನ ಬುಜ್ಜಿ ಬಾಯ್, ನನ್ನ ಹಸ್ಬೆಂಡು. ಸೊ ನಾವಿವಾಗ ಸಂತೆಗುಳಿಗೆ ಹೊರಟಿದ್ದೀವಿ. ಮಳೆ ಕಳೆ ಕಡಿಮೆ ಇರೋದ್ರಿಂದ ಇವಾಗ ನಾವು ಹೊರಟಿದ್ದೀವಿ ನಮ್ಮ ಮನೆಯಿಂದ. ಸೊ ಸಿಕ್ಕಾಪಟ್ಟೆ ವೆದರು ಕೋಲ್ಡ್ ಇತ್ತು. ನಾವು ಬೇರೆ ಫುಲ್ಲು ರೈನ್ ಕೋಟೆಲ್ಲ ಹಾಕ್ಕೊಂಡು ಹೊರಟಿದ್ದಕ್ಕೂ ಮಳೆ ಎಲ್ಲ ಬರುತ್ತೆ ಅಂತ ಫುಲ್ ಪ್ರಿಪೇರ್ ಆಗಿ ಹೊರಟಿದ್ದೀವಿ ಇವಾಗ. ಸೊ ಮಮ್ಮಿ ಡ್ಯಾಡಿಗೆ ಹೇಳಿಲ್ಲ ನಾವು ಬರ್ತಾ ಇದ್ದೀವಿ ಅಂತ. ಸೊ ಸರ್ಪ್ರೈಸ್ ಆಗಿ ಹೋಗೋಣ ಅಂತ ಹೇಳಿ ನಾನು ಮತ್ತು ನನ್ನ ಹಸ್ಬೆಂಡು ಇಬ್ಬರು ಮಾತಾಡಿಕೊಂಡು ಹೊರಟಿದ್ದೀವಿ. ಸಮುದ್ರದಲ್ಲಂತೂ ನೀರು ಸಿಕ್ಕಾಪಟ್ಟೆ ಬಂದುಬಿಟ್ಟಿದೆ ಆಲ್ರೆಡಿ. ಯಾಕೆಂದರೆ ಹೆಚ್ಚು ಕಮ್ಮಿ ಫೋರ್ ಫೈವ್ ಡೇಸ್ ಆಯಿತು ಮಳೆ ಸಿಕ್ಕಾಪಟ್ಟೆ ಸ್ಟಾರ್ಟ್ ಆಗಿ. ಹಾಗಾಗಿ ಇದು ನಾವು ನಮ್ಮ ಮನೆಯಿಂದ ಹೊರಟಿರೋದು, ನಾನು ಮತ್ತು ನಮ್ಮ ಯಜಮಾನರು. ಉತ್ತರ ಕನ್ನಡದಲ್ಲಿ ಮಳೆಗಾಲದಲ್ಲಿ ಹೇಗಿರುತ್ತೆ ವೆದರು, ಹೇಗಿರುತ್ತೆ ವಾತಾವರಣ ಅನ್ನೋದು ಕೆಲವ್ರಿಗೆ ಗೊತ್ತೇ ಇರಲ್ಲ. ಏನಾದರೂ ಹೇಳಿದ ತಕ್ಷಣ ಅಲ್ಲ ಬಿಡಿ, ಏನು ಅಷ್ಟೇನು ಮಳೆ ಆಗಿರಲ್ಲ ಬಿಡಿ ಅಂತ ಅಂತಾರೆ. ಬಟ್ ಹೆವಿ ಮಳೆ ಉತ್ತರ ಕನ್ನಡದಲ್ಲಿ ಆಗತ್ತೆ. ಕೆಲವು ಪರಿಸ್ಥಿತಿಗಳು ನಮಗೆ ಕಣ್ಣಿಂದ ನೋಡಿದವ್ರಿಗೆ ಮಾತ್ರ ಗೊತ್ತಿರುತ್ತೆ ಅಂತಲೇ ಹೇಳ್ಬೋದು ಇಲ್ಲಿ.
ನಾವಿವಾಗ ಮನೆಗೆ ಬಂದಿದ್ದೀವಿ. ನಾವು ಮನೆಗೆ ಬರೋಷ್ಟೊತ್ತಿಗೆ ತಮ್ಮ ಮತ್ತು ತಮ್ಮನ ಹೆಂಡತಿ ನಮಗೋಸ್ಕರ ಕೇಕ್ ಎಲ್ಲ ತೊಗೊಬಂದು ರೆಡಿ ಮಾಡಿ ಇಟ್ಕೊಂಡಿದ್ರು. ಸೊ ಇವಾಗ ಕೇಕ್ ಕಟ್ ಮಾಡೋಣ ಅಂತ ಹೇಳಿ, ಕರೆಂಟ್ ಇರೋದಿಲ್ಲ, ಮಳೆ ಸಿಕ್ಕಾಪಟ್ಟೆ ಇರೋ ಕಾರಣದಿಂದ ಇವಳು ನನ್ನ ತಮ್ಮನ ಹೆಂಡತಿ ಬರ್ಡೇ ಸೆಲೆಬ್ರೇಷನ್ಗೆಲ್ಲ ರೆಡಿ ಮಾಡಿಕೊಡ್ತಾ ಇದ್ಲು. ಸೊ ಇವಳು ನನ್ನ ಅತ್ತೆಯ ಮಗಳ ಮಗಳು ಪ್ರೇಕ್ಷಾ ಅಂತ ಹೇಳಿ ಅವಳು ಬಂದಿದ್ಲು. ಹಾಗಾಗಿ ನಾನು, ಡ್ಯಾಡಿ ಮತ್ತು ಪ್ರೇಕ್ಷಾ ಸೇರಿ ಕೇಕನ್ನು ಇಲ್ಲಿ ಕಟ್ ಮಾಡ್ತಾ ಇದ್ದೀವಿ. ಸೊ ನಾನು ಮನೆಯಿಂದ ಹೊಸ ಡ್ರೆಸ್ನ ಹಾಕ್ಕೊಂಡು ಬಂದಿದ್ದೆ. ರೈನ್ ಕೋಟ್ ಹಾಕ್ಕೊಂಡಿದ್ರೂ ಮಳೆ ಜಾಸ್ತಿ ಇರೋ ಕಾರಣದಿಂದ ಫುಲ್ ಒದ್ದೆ ಆಗಿಬಿಟ್ಟಿದ್ವಿ ನಾನು ಮತ್ತು ನನ್ನ ಹಸ್ಬೆಂಡು. ಸೊ ಮನೆಗೆ ಬಂದು ಡ್ರೆಸ್ಸೆಲ್ಲ ಚೇಂಜ್ ಮಾಡಿಕೊಂಡು ನಾವು ಇವಾಗ ಬೇರೆ ಡ್ರೆಸ್ ಹಾಕ್ಕೊಂಡು ಕೇಕ್ ಕಟ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ಎಲ್ಲರೂ ಅವಳಿಗೆ ಆಟ ಆಡಿಸ್ತಾ ಇದ್ದರು ಪ್ರೇಕ್ಷಂಗೆ, ಕೇಕ್ನ ಜಾಸ್ತಿ ತಿನ್ನಬೇಡ ಹಾಗೆ ಹೀಗೆ ಅಂತ ಹೇಳಿ. ಪಾಪ ಅವಳು ಮುಖ ನೋಡ್ತಾ ನಿಂತಿದ್ಲು. ತಿನ್ನಿಸ್ದೆ, ಸಣ್ಣ ಪೀಸ್ ತಿಂದ್ಲು, ಸುಮ್ಮನೆ ಆಗಿಬಿಟ್ಲು ಅಷ್ಟೊತ್ತಿಗೆ. ಸೊ ನಮ್ಮ ಮಮ್ಮಿ ಡ್ಯಾಡಿಗೆ ಫಸ್ಟು ಕೇಕ್ ತಿನ್ನಿಸ್ದೆ. ಆಮೇಲೆ ನಮ್ಮ ಮಮ್ಮಿ ಬಂದು ನಂಗೆ ತಿನ್ನಿಸೋದಕ್ಕೆ ಅಂತ ನಿಂತಿದ್ರು. ಆಮೇಲೆ ತಡೀರಿ ಅಂತ ಹೇಳಿ ನಾನು ಕೇಕ್ ಕಟ್ ಮಾಡ್ಕೊಳ್ತಾ ಇದ್ದೆ. ಇಲ್ಲಿ ಕರೆಂಟೆಲ್ಲ ಇರೋದಿಲ್ಲ ಆಲ್ಮೋಸ್ಟ್ ಮಳೆಗಾಲದಲ್ಲಿ. ಪಾಪ ಕೆ ಬಿ ಅವರಿಗೂ ನಾವೇನೂ ಹೇಳೋ ಹಾಗಿಲ್ಲ, ಬಟ್ ಕರೆಂಟೆಲ್ಲ ತುಂಬ ಟೈಮ್ ಇರಲ್ಲ. ಸೊ ಇನೋವೇಟ್ರ್ ಇರೋ ಕಾರಣದಿಂದ ಬೇಗ ಕೇಕ್ ಕಟ್ ಮಾಡಿಬಿಡೋಣ ಅಂತ ಹೇಳಿ ಕೇಕ್ ಕಟ್ ಮಾಡಿದ್ವಿ. ಸೊ ಎಲ್ಲರೂ ಒಬ್ಬೊಬ್ರಿಗೆ ತಮ್ಮಂಗೆ ಫೋಟೋ ತೊಗೊಳ್ಳೋಣ ನಿಂತ್ಕೊಳ್ಳೋ ಅಂದರೆ ನಿಂತ್ಕೊಳ್ತಾ ಇರಲಿಲ್ಲ, ಹಠ ಮಾಡ್ತಿದ್ದ. ಸೊ ಅದಕ್ಕೋಸ್ಕರ ಹಾಗೇನೆ ತಿನ್ನಿಸಿದೆ. ಮಮ್ಮಿ ಡ್ಯಾಡಿ ನನಗೆ ಗಿಫ್ಟನ್ನು ಕೂಡ ಇಲ್ಲಿ ಕೊಡ್ತಾ ಇರೋದನ್ನು ನೀವು ನೋಡ್ಬೋದು. ಎಲ್ಲರೂ ಫೋಟೋಗೆ ನಗಿಸ್ತಾ ಇದ್ರು ಮಮ್ಮಿ ಡ್ಯಾಡಿಗೆಲ್ಲ. ಈಗ ನನ್ನ ಬುಜ್ಜಿ ಬಂದಿದ್ದಾರೆ. ಇದರಲ್ಲಿ ಕೂಡ ನಾನು ಹೈಟು ಪ್ರಾಬ್ಲಮ್ಮು, ಸೊ ಅವ್ರದ್ದು ಅರ್ಧ ಫೇಸ್ ಅಷ್ಟೇ ಕಾಣಿಸಿದೆ. ಸೊ ಆಮೇಲೆ ಫೋಟೋಸ್ ಹಾಕ್ತೀನಿ ನಾನು ಕೂಡ. ಎಲ್ಲರೂ ಫೋಟೋಸ್ಗಳನ್ನು ತಗೊಳ್ತಾ ಇದ್ದರು ಇಲ್ಲಿ. ಮಮ್ಮಿ ಜಾಮೂನ್ ಮಾಡಿದರು, ನಾನ್ ವೆಜ್ ಎಲ್ಲ ಮಾಡಿದರು, ನಾನು ಬರ್ತಾ ಇದ್ದೀನಿ ಅಂತ ಹೇಳಿಬಿಟ್ಟು. ಸೊ ನಾನು ಬಂದಿಲ್ಲ ಅಂದರೆ ಏನು ಮಾಡ್ತಿದ್ರಿ ಅಂತ ಕೇಳ್ತಾ ಇದ್ದೆ. ಇವಳು ಗಾಯು, ಇವಳು ನನ್ನ ತಮ್ಮನ ಹೆಂಡತಿ. ಸೊ ವಿಡಿಯೋ ಅಲ್ಲಿ ಅವಳದು ಸೇವ್ ಆಗಿಲ್ಲ, ಅದಕ್ಕೋಸ್ಕರ ಫೋಟೋಸ್ಗಳನ್ನು ನಾನು ಇಲ್ಲಿ ಆ್ಯಡ್ ಮಾಡಿದ್ದೀನಿ. ಯಾರೆಲ್ಲ ನನ್ನ ಬರ್ಡೇಗೆ ವಿಶಸ್ ಮಾಡಿದ್ದೀರಾ, ತುಂಬ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ಸ್ಟಾದಲ್ಲಿರ್ಬೋದು, ವಾಟ್ಸಪ್ ಇರ್ಬೋದು, ಫೇಸ್ಬುಕ್ ಇರ್ಬೋದು, ಯೂಟ್ಯೂಬಲ್ಲಿರ್ಬೋದು. ಸೊ ನಾನು ವೀಡಿಯೋನ ಅಪ್ಲೋಡ್ ಮಾಡೋದು ಲೇಟ್ ಏನಕ್ಕಾಯಿತು ಅಂದರೆ ಇಂಟರ್ನೆಟ್ ಕನೆಕ್ಷನ್ ಇಲ್ಲದೇ ಇರೋ ಕಾರಣದಿಂದ ವೀಡಿಯೋನ ಅಪ್ಲೋಡ್ ಮಾಡೋದು ಲೇಟ್ ಆಗಿದೆ. ನಮ್ಮೂರಲ್ಲಿ ಸಿಕ್ಕಾಪಟ್ಟೆ ಮಳೆ, ಆರೆಂಜ್ ಅಲರ್ಟ್ ಬೇರೆ ಹಾಕಿದ್ದಾರೆ. ಎಲ್ಲ ಕಡೆನೂ ತುಂಬಿ ಹರಿತಾ ಇದೆ ನೀರು, ಎಲ್ಲೂ ಓಡಾಡೋದಕ್ಕೂ ಕಷ್ಟ. ನಾವೇನೇನೋ ಮಾಡಿ ಸಾಹಸ ಮಾಡಿ ಮಮ್ಮಿ ಡ್ಯಾಡಿ ನೋಡೋದಕ್ಕೆ ಬಂದ್ವಿ. ಸೊ ಮಮ್ಮಿ ಡ್ಯಾಡಿಗೂ ಖುಷಿ ಆಯಿತು ನಾವು ಬಂದಿರೋದು. ನಾನು ಯಾವತ್ತೂ ನನ್ನ ಬರ್ಡೇನ ಮಮ್ಮಿ ಡ್ಯಾಡಿನ ಬಿಟ್ಟು ಸೆಲೆಬ್ರೇಟ್ ಮಾಡಿಲ್ಲ. ಸೊ ಹಾಗಾಗಿ ಈ ವರ್ಷವೂ ಮಿಸ್ ಮಾಡಿಲ್ಲ. ಯಾರೆಲ್ಲ ವಿಶ್ ಮಾಡಿದ್ರಿ, thank you so much, take care, bye.